ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವರನ್ನ ತೆಗೆದಿರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ದಿನಾಂಕ 22 ಸೋಮವಾರ, ಇದೇ ತಿಂಗಳು ಮುಂದಿನ ಬರ್ತಕ್ಕಂಥ ಸೋಮವಾರದಂದು ಬೃಹತ್ ಪ್ರತಿಭಟನೆಯನ್ನ ಏನೋ ಕಂಪನಿ ಮುಂದೆ, ಆ ಕೈಗಾರಿಕೆ ಮುಂದೆ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆಲ್ಲ ದೇವನಹಳ್ಳಿ ಸಂಘಟಿತರು, ಅಸಂಘಟಿತರು ಎಲ್ಲರೂ ಕೂಡ, ಏನು ಸಾಮಾಜಿಕ ಹೋರಾಟಗಾರರು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳೆಲ್ಲ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ನಾವು ಕೂಡ, ನಮ್ಮನ್ನು ಕೂಡ ಕರೆದಿದ್ದಾರೆ. ನಮ್ಮ ಪ್ರಾಮಾಣಿಕತೆಯಿಂದ, ನಮ್ಮ ಪ್ರಾಮಾಣಿಕ, ಸ್ವಚ್ಛ ಪ್ರಾಮಾಣಿಕ ಜನಪರ ಹೋರಾಟಕ್ಕಾಗಿ ಹೋರಾಟವನ್ನು ಗುರುತಿಸಿ ಏನು ಇವರು ಪಾಪ ಯಾರು ಯುವಕರಿದ್ದಾರೆ ಅವರೆಲ್ಲ ಕರೆದಿದ್ದಾರೆ. ಸೊ ಅವ್ರಿಗೆ ಬೆಂಬಲಿತವಾಗಿ ನಮ್ಮ ಭೂಮಿ ಬೇಕು, ನಮ್ಮ ನಮ್ಮ ಭೂಮಿ ಬೇಕು, ಏನೋ ಭೂ ಸ್ವಾಧೀನ ಮಾಡಕ್ಕೆ, ಆದ್ರೆ ನಮ್ಮ ಇಲ್ಲೇ ಸ್ಥಳೀಯ ವ್ಯಕ್ತಿಗಳು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಏನೋ ಕಂಪನಿ ತೆಗ್ದಿದ್ದಾರೆ. ಸೊ ಅದಕ್ಕೆ ನಾವು ಈ ಕೂಡಲೇ ಕಂಪನಿಯೊಳಗೆ ಸೇರ್ಕೊಬೇಕು. ಏನು ಅವ್ರ ಬಗ್ಗೆ ಸರ್ಕಾರ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರು ನೀವೆಲ್ಲ ಲೇಬರ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಮಾಡಿದ್ರೆ ಅನ್ಸುತ್ತೆ. ಸೊ ಅವರು ಕೂಡ ಇದ್ರೊಳಗೆ ಇನ್ವಾಲ್ವ್ ಆಗಿದ್ದಾರೆ, ಅವ್ರನ್ನೆಲ್ಲ ಅಮಾನತುಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಈ ದಿನ ಏನು 22ನೇ ತಾರೀಕು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆಲ್ಲ ನಮ್ಮ ಪಾರ್ಟಿಯಿಂದ ಎಲ್ಲ ಸಂಪೂರ್ಣ ಬೆಂಬಲ ಇದೆ. ನೀವು ನಾವು ಕೂಡ ಬರ್ತಾ ಇದ್ದೀರಿ, ಎಲ್ಲರೂ ಕೂಡ ಬರಲಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಒಳ್ಳೆದಾಗಲಿ.
ಫೋಟೋ ತೆಗೀರಿ. ಬಾಣ ನಂದ ಬಾಣ.